ಮಾನಸವೇ ಭುವನೇಶ್ವರಿಯ ನೆನೆ ಮಾನಸವೇ ಭುವನೇಶ್ವರಿಯ ನೆನೆ ಮಾನಸವೇ ಭುವನೇಶ್ವರಿಯ ನೆನೆ ಮಾನಸವೇ ಭುವನೇಶ್ವರಿ.
ವಾದ ಮತ್ತು ನ್ಯಾಯವಾದ ಸೇವೆಯಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿ ಉಪಗ್ರಹ ಭೂಮಿಯ ಕಕ್ಷೆಗೆ ಉಡಾವಣೆಯಾದ ದಿನ ಅಂದೇ ಅದರ ಹೆಸರಿನಲ್ಲಿ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ಎಂದು ಹೆಸರಾಯಿತು. ಆರ್ಯಭಟನ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಿ ಆ ಮೂಲಕ ವಿವಿಧ ಕ್ಷೇತ್ರದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಮಹನೀಯರನ್ನು ಗುರುತಿಸಿ ಗೌರವಿಸ್ತಕ್ಕಂಥ ಕಾರ್ಯವನ್ನು ಕಳೆದ ನಲವತ್ತೆಂಟು ವರ್ಷಗಳಿಂದ ಮಾಡಿಕೊಂಡು ಹಾಗೆಯೇ ಅದರ ಅದು ಕೂಡ ಯಶಸ್ವಿಯಾಗಿ.
ಕ್ಷೇತ್ರದಲ್ಲಿ ಶ್ರೀ ದಿನೇಶ್ ಕೊಡಪದವು ಶ್ರೀಯುತರು ಪ್ರತಿಭಾವಂತ ಯಕ್ಷಗಾನ ಕಲಾವಿದರು. ಬಾಲ್ಯದಿಂದಲೂ ಬಡತನದಲ್ಲೇ ಬೆಳೆದರು. ತಮ್ಮ ಕಲಾ ತುಡಿತವನ್ನ ಬಿಟ್ಟುಕೊಟ್ಟವರಲ್ಲ. ಹಾಗೂ ಶ್ರೀ ಧರ್ಮಸ್ಥಳ ಯಕ್ಷಗಾನ ಕೇಂದ್ರದ ಶ್ರೀ ಸುಬ್ಬಣ್ಣ ಕೋರಿ ಕೃಷ್ಣ ಭಟ್ಟರು ಶ್ರೀಯುತರ ಗುರುಗಳು. ತ್ರಿವಿಕ್ರಮ ಶ್ರೇಣಿಯವರ ಶ್ರೀ ಸುಂಕದಕಟ್ಟೆ ಮೇಳದಲ್ಲಿ ಪಾತ್ರಧಾರಿಯಾಗಿ ಯಕ್ಷಲೋಕ ಪ್ರವೇಶ ಮಾಡಿದ್ರು. ಹಾಸ್ಯ ಪಾತ್ರಗಳ ನಿರ್ವಹಣೆಯಲ್ಲಿ ಬಹಳ ಜನಪ್ರಿಯತೆ ಪಡೆದಿದ್ದಾರೆ. ಈಗಂತೂ ಬಹಳ ಜನಪ್ರಿಯ ಹಾಸ್ಯ ಕಲಾವಿದರಾಗಿ ಜನಾನುರಾಗವನ್ನು ಗಳಿಸಿಕೊಂಡಿದ್ದಾರೆ. ಯಕ್ಷಗಾನ ಕ್ಷೇತ್ರದ ಮೂಲದವರು. ರತ್ನ ವಿದ್ಯಾಸಂಸ್ಥೆ, ವಿದ್ಯಾರತ್ನ ಪೂರ್ವ ಪ್ರಾಥಮಿಕ ಶಾಲೆ, ವಿದ್ಯಾರತ್ನ ಪ್ರಾಥಮಿಕ ಶಾಲೆ, ವಿದ್ಯಾರತ್ನ ಹಿರಿಯ ಪ್ರಾಥಮಿಕ ಶಾಲೆ, ವಿದ್ಯಾರತ್ನ ಪ್ರೌಢಶಾಲೆ, ಹೀಗೆ ಐದು ವಿದ್ಯಾಸಂಸ್ಥೆಗಳನ್ನ ಸ್ಥಾಪಿಸಿದ್ದಾರೆ. ಹಾಗೆಯೇ ದೇರಳಕಟ್ಟೆಯ ರೋಟರಿ ಕ್ಲಬ್, ಹರಳೆಕಳದ ಅರ್ಧನಾರೀಶ್ವರ ದೇವಸ್ಥಾನ, ದಕ್ಷಿಣ ಕನ್ನಡ ಉಡುಪಿ ಆಂಗ್ಲ ಮಾಧ್ಯಮ ಶಾಲೆಗಳ ಆಡಳಿತ ಮಂಡಳಿ ಒಕ್ಕೂಟ, ತುಳುವ ಸಿರಿ ಟ್ರಸ್ಟ್, ಕರ್ನಾಟಕ ರಾಜ್ಯ ಅಲೆಮಾರಿ ಅರೆಮಾರಿ ಜನಾಂಗಗಳ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಮುಂತಾಗಿ ಹಲವು ಸಂಸ್ಥೆಗಳ ಜವಾಬ್ದಾರಿ ಸ್ಥಾನಗಳಲ್ಲಿ ಸೇವೆ. ಮತ್ತು ಸಾಂಸ್ಕೃತಿಕ ಸೇವಾ ವಿಭಾಗದಲ್ಲಿ ಶ್ರೀ ಸತೀಶ್ ಕುಮಾರ್ ಬಾಜಲ್ ಶ್ರೀಯುತರು ಸೌದಿ ಅರೇಬಿಯಾದಲ್ಲಿ ಹಲವು ಹತ್ತು ರೀತಿಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ದಮ್ಮಂನಲ್ಲಿರುವ Mangaluru association of Saudi Arabia ಸಂಸ್ಥೆಯಿಂದ ಮ್ಯಾನ್ ಆಫ್ the year ಪ್ರಶಸ್ತಿ ಪಡ್ಕೊಂಡಿದ್ದಾರೆ. ಕೊರೋನಾ ಸಂದರ್ಭದ ತಮ್ಮ ಸೇವೆಗಾಗಿ ಅದೇ ಸಂಸ್ಥೆಯಿಂದ ಕೊರೋನಾ ವಾರಿಯರ್ ಎಂದು ಗೌರವಿಸಲ್ಪಟ್ಟಿದ್ದಾರೆ. ಸೌದಿ ಅರೇಬಿಯಾ ಅಲ್ಲಿರುವಂತಹ ಬಿಲ್ವಾಸ್ ರಿಯಾದ್ನಿಂದ ಆಪದ್ ಬಾಂಧವ ಪುರಸ್ಕಾರ ಪಡೆದಿದ್ದಾರೆ. ವಿಶ್ವ ಕನ್ನಡ ಸಂಸ್ಕೃತ ಸಮ್ಮೇಳನ ಕಮಿಟಿ ಮತ್ತು ಹೃದಯ ವಾಹಿನಿಯಿಂದ ಗ್ಲೋಬಲ್ ಮ್ಯಾನ್ ಪ್ರಶಸ್ತಿ ಸ್ವೀಕರಿಸಿದ್ದಾರೆ. ಸೌದಿ ಅರೇಬಿಯಾದ ಇತಿಹಾಸ ಪ್ರತಿಭಾವಂತ ನಟಿ, ಜೊತೆ ಜೊತೆಯಲ್ಲಿ ಅವರ ನಟನೆಯ ಮೊದಲ ಧಾರಾವಾಹಿ, ಹಾಗೆ ಅವರಿಗೆ ಜನಪ್ರಿಯತೆ ತಂದುಕೊಟ್ಟ ಧಾರಾವಾಹಿ ಕೂಡ ಇದು. ಮಂಗದವಿಯ ನಿರೀಕ್ಷೆಯಲ್ಲಿದ್ದಾರೆ. ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ತುಳು ಮತ್ತು ಕನ್ನಡದಲ್ಲಿ ಯಕ್ಷಗಾನ ಪ್ರಸಂಗಗಳನ್ನು ರಚಿಸಿದ್ದಾರೆ. ಯಕ್ಷಗಾನ ದಿಗ್ಗಜರು, ಯಕ್ಷಗಾನಕ್ಕೊಂದು ಕೈಗನ್ನಡಿ, ತುಳು ಮತ್ತು ಕನ್ನಡದಲ್ಲಿ ಕವನ ಸಂಕಲನ, ಸಂಪಾದಿತ ತುಳು ಕಥಾ ಸಂಕಲನ, ತುಳು ನಾಟಕ, ಹೀಗೆ ಅನೇಕ ಕೃತಿಗಳನ್ನು ಎರಡೂ ಭಾಷೆಗಳಲ್ಲಿ ಹೊರತಂದಿದ್ದಾರೆ. ತಮ್ಮ ಬರಹಗಳಿಗೆ ಹಲವು ಪುರಸ್ಕಾರಗಳನ್ನು ಪಡೆದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ. ಅಭಿನಂದನೆಗಳು ಸರ್. ಮುಂದೆ ಇದ್ದಾರೆ. ಡಯಾಬಿಟಿಕ್ ಜೊತೆಗೆ hypertension, dyslipidemia, thyroid, hormone imbalance ಮುಂತಾಗಿ ಹಲವು ವಿಭಾಗಗಳಲ್ಲಿ ಪರಿಣಿತರು. ವೈದ್ಯರಾದರೂ ಪ್ರಿವೆನ್ಷನ್ is only medicine ಎಂಬ ಘೋಷದಲ್ಲಿ ನಂಬಿಕೆ ಹೊಂದಿದ್ದಾರೆ. ಬೆಂಗಳೂರಿನ ವೈದೇಹಿ ಕಾಲೇಜಿನಲ್ಲಿ ವೈದ್ಯಕೀಯ ಪದವಿ ಪಡೆದವರು. Harvard University, Joslin University, Endocrine Society, Thyroid Society, American Diabetic Association ಮುಂತಾದ ವಿದೇಶಿ ಸಂಸ್ಥೆಗಳಲ್ಲಿ ಸರ್ಟಿಫಿಕೇಟ್ ಕೋರ್ಸ್ ಮಾಡಿರುವಂತಹದ್ದು. ವೈದ್ಯಕೀಯ ಕ್ಷೇತ್ರದ ಸಾಧನೆಗಳನ್ನು ಗುರುತಿಸಿ ಡಾಕ್ಟರ್ ಶ್ರುತಿ ಯಡಗುಡ್ಡೆ ಅವರಿಗೆ ಮೊದಲ ಬೆಂಗಳೂರಿನಲ್ಲಿ ವಾಸ. M S Smart Liner India Private ನಿರ್ದೇಶಕರು, ಮರೋಡಿಯ ಶ್ರೀ ಉಮಾಮಹೇಶ್ವರ ದೇವಸ್ಥಾನ, Kokradi high school betterment trust, Shri ದೈವ ಶ್ರೀ ಕೊಡಮಣಿತ್ತಾಯ ದೇವಸ್ಥಾನ, ಶ್ರೀ ಬ್ರಹ್ಮ ಬೈದರ್ಕಳ ಸೇವಾ ಟ್ರಸ್ಟ್, ದಕ್ಷಿಣ ಕನ್ನಡ ಜಿಲ್ಲಾ ಹೆಗಡೆ ಸಮಾಜ ಸೇವಾ ಸಂಘ ಮುಂತಾದ ಸಂಸ್ಥೆಗಳಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದಾರೆ. ಕೊಕ್ರಾಡಿ ಪ್ರೌಢಶಾಲೆಯಿಂದ ಹೆಮ್ಮೆಯ ಪುತ್ರ ಮುಂತಾಗಿ ಹಲವಾರು.